Hi friends, welcome back to my channel. So ನಾನು ಇವತ್ತು ನಿಮಗೆ ಭಾನುವಾರದ ವ್ಲಾಗ್ ಶೇರ್ ಮಾಡ್ತಾಯಿದ್ದೀನಿ. ಭಾನುವಾರ ಅಮಾವಾಸ್ಯೆ, ಭೀಮ ಭೀಮನ ಅಮಾವಾಸ್ಯೆ ಇರೋದ್ರಿಂದ ಸೊ ಬೇಗ ಪೂಜೆ ಮಾಡಿಬಿಟ್ಟು ಮತ್ತು ಅಡುಗೆ ಏನಾದರೂ ಒಂಚೂರು ರೆಡಿ ಮಾಡಿಬಿಟ್ಟು ಆಮೇಲೆ ನಮ್ಮ ಮನೆಯವ್ರು ಬೇರೆ ಕೆಲಸದ ವಿಷಯವಾಗಿ ಹೊರಗಡೆ ಹೋಗಿದ್ರು. ಸರಿ, ಅವ್ರು ಯಾವಾಗ ಬರ್ತಾರೋ ಆವಾಗ ಪೂಜೆ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಫಸ್ಟು ಮನೆಯಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಬಟ್ಟೆ ಎಲ್ಲ ವಾಶ್ ಮಾಡಿ ಪ್ರತಿಯೊಂದು ಕೆಲಸನೂ ಮುಗಿಸಿ ಆಮೇಲೆ ಪೂಜೆನ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಒಂಥರ ಅಮಾವಾಸ್ಯೆ ಅಂತಂದರೆ ಪೂಜೆ ಮಾಡಿದ್ರೇ ಒಂದು ರೀತಿ ಸಂತೋಷ, ಸೊ ಫುಲ್ಫಿಲ್ ಆಗಿರುತ್ತೆ. ನಾನು ಯಾವಾಗಲೂ ಅಷ್ಟೇ ಅಮಾವಾಸ್ಯೆ ಬರ್ತಿದೆ ಅಂತಂದರೆ ಆವತ್ತಿನ ದಿನ, ಹಿಂದಿನ ದಿನ ಇಲ್ಲಾಂದರೆ ಆವತ್ತಿನ ದಿನವೇ ಹೂವು ತೊಗೊಂಡು ಪೂಜೆ ಮಾಡಿಬಿಡ್ತೀನಿ. ಮತ್ತು ಆವತ್ತಿನ ದಿವಸ ಯಾವುದೇ ರೀತಿ ನಾನ್ ವೆಜ್ ಆಗಲಿ ಏನೂ ನಾನು ಮಾಡಲ್ಲ. ಒಂದು ಸ್ವೀಟು ಸಿಂಪಲಾಗಿ ವೆಜ್ ಊಟ ಮಾಡಿಟ್ಬಿಟ್ಟು ನಾನು ಆವತ್ತಿನ ದಿನ ಇದು ಮಾಡ್ಕೊಳ್ತೀನಿ. ಯಾಕಂದರೆ ಅಮಾವಾಸ್ಯೆ ಮತ್ತು ಪಾಡ್ಯ ಎರಡು ದಿವಸನೂ ಅಷ್ಟೇ ನಾನ್ ವೆಜ್ ಅನ್ನೋದನ್ನು ತಿನ್ನಬಾರ್ದು ಅಂತ ಹೇಳ್ತಾರೆ. ಸೊ ಅದನ್ನು ಹಾಗೆ ಫಾಲೋ ಮಾಡ್ಕೊಂಡು ಬಂದಿದ್ದೀನಿ ನಾನು. ಹಾಗೆ ಮಕ್ಕಳನ್ನೂ ಕೂಡ ಜಾಸ್ತಿ ಆಟಾಡೋದಕ್ಕೋ ಇಲ್ಲ ಹೊರಗಡೆ ಎಲ್ಲೂ ಕಳ್ಸೋಕ್ಕೋಗಲ್ಲ. ಆವತ್ತಿನ ದಿವಸ ನಾನು ಸ್ಕೂಲಿದ್ರೆ ಸ್ಕೂಲಿಗೆ ಹೋಗಿ ಬರ್ತಾರೆ ಆಡೋದಕ್ಕೆ ಅಂತ, ಹೊರಗಡೆ ಎಲ್ಲೂ ಕಳ್ಸೋದಿಲ್ಲ. ಸೊ ಇದು ಬಂದು ನಮ್ಮಪ್ಪ ನನಗೆ ಹೇಳಿದ್ದು, ಅಮಾವಾಸ್ಯೆ ದಿವಸ ಎಲ್ಲೂ ಈಚೆ ಮಕ್ಕಳನ್ನ ಕಳಿಸ್ಬೇಡಮ್ಮ, ಬೇ ಬಿದ್ದು ಎದ್ದರೆ ಸುಮ್ಮನೆ ಆರೋಗ್ಯ ಸರಿ ಇರಲ್ಲ ಅಂತ ಹೇಳಿ ನನಗೆ ಅವಾಗಿಂದ ಹೇಳ್ಕೊಡೋರು. ಅದನ್ನು ಹಾಗೆ ಫಾಲೋ ಮಾಡ್ಕೊಂಡು ಬಂದಿದ್ದೀನಿ. ಸೊ ಪೂಜೆ ಎಲ್ಲ ಮುಗಿಸ್ತಿದ್ದ ಹಾಗೇ ಒಂದು ರೀತಿ ಸಮಾಧಾನ ಅಲ್ವಾ. ಸೊ ಹೆಣ್ಮಕ್ಳಿಗೆ ಮನೇಲಿ ಶುಕ್ರವಾರ ಅನ್ನೋದಾಗಲಿ ಇಲ್ಲ ಅಮಾವಾಸ್ಯೆ ಹುಣ್ಣಿಮೆ ಅನ್ನೋದಾಗಲಿ ಪೂಜೆ ಮಾಡೋದು ಒಂದು ರೀತಿ ಒಂದು ಪಾಸಿಟಿವ್ ಎನರ್ಜಿಯನ್ನು ಕೊಡುತ್ತೆ. ಸೊ ತುಂಬ ಜನ ಕೇಳಿದರೆ ನನಗೆ, ದೇವ್ರ ಮನೆ ಇಲ್ವಾ ನಿಮ್ಮ ಮನೇಲಿ, ಯಾಕೆ ಈ ರೀತಿ ಸ್ಟ್ಯಾಂಡ್ ಮಾಡ್ಕೊಂಡು ಇಟ್ಕೊಂಡಿದ್ದೀರಾ ಅಂತ. ದೇವ್ರ ಮನೆ ಮಾಡಿಸಿಲ್ಲ, ಇದೇ ಥರನೇ ಮೊದಲು ಗೋಡೆಗೆ ಫೋಟೋ ತಗ್ಲಾಕ್ಬಿಟ್ಟೆ ಪೂಜೆ ಮಾಡ್ತಿದ್ದಿದ್ದು. ಸೊ ಸ್ಟ್ಯಾಂಡ್ ಬಂದು ನಾನು ಸಪ್ರೇಟಾಗಿ ನಮ್ಮಪ್ಪ ಕೈಲಿ ಮಾಡಿಸ್ಕೊಂಡೆ. ಸೊ ಸ್ಟ್ಯಾಂಡ್ ಇರಲಿ ಕಳಶಕ್ಕೆ ಮತ್ತು ದೀಪ ಇಡೋದಕ್ಕೆಲ್ಲ ಸ್ಟ್ಯಾಂಡ್ ಬೇಕಲ್ವ, ಹಾಗಾಗಿ ಆ ಥರ ಮಾಡಿದ್ದು. ತುಂಬ ಜನ ಹೇಳ್ತಿದ್ದೀರಾ ದೇವ್ರ ಮನೆ ಮಾಡಿಸ್ಕೊಳ್ಳಿ ಚೆನ್ನಾಗಿರುತ್ತಲ್ವ ಅಂತ. ಬಟ್ ನನಗೆ ನೋಡಿ ಯೋಚನೆ ಮಾಡಿ, ಇಲ್ಲಿ ನನಗೆ ಸೋಫಾಗಳಿದೆ, ಮತ್ತು ಆ ಥರ ದೇವ್ರದ್ದು ಮನೆ ಥರ ಮಾಡಿಸ್ಕೊಂಡ್ರು ಕೂಡ ನನಗೆ ಸೋಫಾ ಇಡೋದಕ್ಕೂ ಇಕ್ಕಟ್ಟಾಗುತ್ತೆ. ಆ ಥರ ಎಲ್ಲ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ನಾನು ಇದೇ ಥರ ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ತುಂಬ ಜನ ರಿಪೀಟೆಡಾಗಿ ಕೇಳ್ತಾ ಇರೋದ್ರಿಂದ ಈ ಆನ್ಸರ್ ಕೊಡ್ತಿರೋದಷ್ಟೇ, ನೋಡ್ಕೊಳ್ಳೋಣ ಮುಂದಕ್ಕೆ ಅಂತೇಳಿ ಸುಮ್ಮನಾಗಿರೋದು. ಸಿಂಪಲ್ಲಾಗಿ ಇದೇ ಥರ ತುಂಬ ಜನರ ಮನೇಲಿ ನೋಡಿದ್ದೀನಿ ನಾನು, ದೇವ್ರ ಮನೆಯೇ ಇರಲ್ಲ. ಎಲ್ಲಿ ದೇವ್ರ ಮನೆ ಮಾಡಿಸ್ಬೇಕೋ ಅಲ್ಲಿ ಚಿಕ್ಕದಾಗಿ ಸ್ಟ್ಯಾಂಡ್ ಹಾಕ್ಕೊಂಡು ಈ ರೀತಿ ಫೋಟೋಗಳನ್ನು ಹಾಕ್ಕೊಂಡು ಪೂಜೆಗಳನ್ನು ಮಾಡ್ಕೊಳ್ತಾರೆ. ಏನು ತಪ್ಪೇನಿಲ್ಲ, ದೇವ್ರಿಗೆ ಭಯಭಕ್ತಿಯಿಂದ ಮನಸಾರೆ ಪೂಜೆ ಮಾಡೋದು ಮುಖ್ಯ ಅಷ್ಟೇ. ಸೊ ದೇವ್ರ ಮನೆಯೇ ಇರಬೇಕು, ಇದೇ ಥರನೇ ಇರಬೇಕು, ಅದೇ ಥರ ಇರಬೇಕು, ಆ ರೀತಿ ಎಲ್ಲ ರಿಸ್ಟ್ರಿಕ್ಷನ್ಸ್ ಏನಿಲ್ಲ. ಭಯಭಕ್ತಿಯಿಂದ ಶುದ್ಧ ಮನಸ್ಸಿಂದ ಮಾಡಿದ್ರೆ ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳ್ತಾರೆ ಮತ್ತು ನೆರವೇರಿಸ್ತಾರೆ ಕೂಡ. ಇದು ನಾನು ನಂಬಿರೋವಂಥ ವಿಷಯ ಇದು. ಸೊ ಎಲ್ಲಿ ಕೂತಿರ್ತೀವೋ ಅಲ್ಲಿ ದೇವ್ರಿಗೆ ಪ್ರೇಯರ್ ಮಾಡ್ಬೋದು, ಎಲ್ಲಿ ನಮಗೆ ದುಃಖ ಅನಿಸುತ್ತೋ ಅವಾಗ ಕೂಡ ಪ್ರೇಯರ್ ಮಾಡ್ಬೋದು, ಎಲ್ಲಿ ನಮಗೆ ಬೇಜಾರಿರುತ್ತೋ ಅವಾಗ ಕೂಡ ದೇವ್ರಿಗೆ ಪ್ರಾರ್ಥನೆ ಮಾಡ್ಕೋಬೋದು. ಇಂಥ ಜಾಗನೇ ಇಂಥ ಇದೆ ಅನ್ನೋದನ್ನೆಲ್ಲ ನಾನು ನಂಬ್ಕೊಂಡು ಬಂದಿಲ್ಲ.
ಸೊ ಅದಕ್ಕೆ ನಾನು ಅದಕ್ಕೆಲ್ಲ ಪ್ರಿಫರೆನ್ಸ್ ಕೊಟ್ಟಿಲ್ಲ. ಸೊ ಮನೆಯವ್ರು ಬಂದು ನೈಟ್ ಆಗುತ್ತೆ ಬರೋಕ್ಕೆ ಅಂದರು. ಸರಿ ಆಯಿತು ಅಂತೇಳಿ ಅಷ್ಟೊತ್ತಿಗೆ ನಾನು ಪೂಜೆ ಅಡುಗೆ ಎಲ್ಲನೂ ಮುಗಿಸ್ಕೊಂಡೆ. ಮತ್ತು ಬಂದು ಅವ್ರಿಗೆ ಫೋನ್ ಮಾಡಿ ಕರೆದೆ ನಾನು, ಬನ್ನಿ ಬೇಗ ಮನೆಗೆ ಅಂದಿದ್ದಕ್ಕೆ ಏನಕ್ಕೆ ಅಂದರು. ಇವತ್ತು ಭೀಮನ ಅಮಾವಾಸ್ಯೆ ಪೂಜೆ ಮಾಡಬೇಕು ಅಂದಿದ್ದಕ್ಕೆ ಅವರು ಒಂದೇ ಖುಷಿ, ಹೌದಾ ಬರ್ತೀನಿ ಅನ್ನೋ ಥರ ಹೇಳಿ ಸರಿ ಆಯಿತು ಅಂತ ಬಂದರು. ನೈಟ್ ಆಗೋಗಿತ್ತು ಆಲ್ಮೋಸ್ಟ್, ಅವ್ರು ಬರೋದಕ್ಕೆ ಏಯ್ಟ್ ಓ ಕ್ಲಾಕ್ ಆಗೋಗಿತ್ತು. ಸರಿ ಯಾವಾಗಾದರೆ ಏನು ಟೈಮಿಂಗ್ಸು ನಮಗೆ ಸಿಕ್ಕಿದ ಟೈಮಿಂಗಲ್ಲಿ ಮಾಡಬೇಕಲ್ವ, ಅದಕ್ಕೆ ನಾನು ಆ ಟೈಮಿಂಗಲ್ಲೇ ಮಾಡಿದೆ. ಸೊ ಹಾಗೆಯೇ ಸ್ವಲ್ಪ ಸ್ಕಿನ್ ಕೇರ್ ಕೂಡ ಮಾಡ್ಕೊಂಡಿದ್ದೆ ಇವತ್ತು. ಒಂಚೂರು ಅಕ್ಕಿ ಹಿಟ್ಟು ಮತ್ತು ಅರಿಶಿಣ ಪುಡಿ, ಒಂದು ಸ್ವಲ್ಪ ಹಾಲೆಲ್ಲ ಮಿಕ್ಸ್ ಮಾಡಿ ಅದನ್ನು ಚೆನ್ನಾಗಿ ನೀಟಾಗಿ ಫೇಸ್ಗೆ ಹಾಕ್ಬಿಟ್ಟು ಚೆನ್ನಾಗಿ ಸ್ಕ ಸ್ಕ್ರಬ್ಬರ್ ಥರ ಯೂಸ್ ಆಗುತ್ತೆ ಅದು. ಅದನ್ನು ಮಾಡ್ಕೊಂಡಿದ್ದೆ. ಚೆನ್ನಾಗಿ ಫೇಸಲ್ಲಿರುವಂಥ ವೈಟ್ ಹೆಡ್ಸ್, ಬ್ಲ್ಯಾಕ್ ಹೆಡ್ಸು ಮತ್ತು ಆಯಿಲಿ ಸ್ಕಿನ್ಸು ಮತ್ತು ನಮಗೆ ಸ್ಕಿನ್ನಲ್ಲಿರುವಂಥ ತೊಂದರೆಗಳು ಎಲ್ಲನೂ ನಿಜವಾಗ್ಲೂ ಕಮ್ಮಿ ಆಗುತ್ತೆ. ಸೊ ಅದನ್ನು ಮಾಡಿದ್ಮೇಲೆ ಟ್ಯಾನ್ ಕೂಡ ಸ್ವಲ್ಪ ರಿಮೂವ್ ಆಗಿತ್ತು ನನಗೆ. ಸೊ ಫೇಸ್ ಅಷ್ಟೇ ಗ್ಲೋಯಿಂಗಾಗಿ ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆಯೇ ಅಡುಗೆಗೆ ಇವತ್ತು ಏನು ಮಾಡಿದೆ ಅಂತಂದರೆ ಬೆಳಗ್ಗೆನೇ ಪಾಯಸ ಮಾಡಿದ್ದೆ. ಮತ್ತು ಬಂದು ಸಿಂಪಲ್ಲಾಗಿ ಪಾಯಸ ಮತ್ತು ರೈಸು, ಸಾಂಬಾರು ಬಂದು ಬೆಳಗ್ಗೆ ಒಂದು ಸ್ವಲ್ಪ ಮಾಡ್ಕೊಂಡಿದ್ದೆ. ನೈಟ್ಗೆ ಎಣ್ಣೆ ಬದನೆಕಾಯಿ ಸಾರು ಮಾಡ್ಕೊಳ್ಳೋಣ ಮತ್ತು ಚಪಾತಿ ಮಾಡ್ಕೊಳ್ಳೋಣ ಅಂತ ಹೇಳಿ ಎಣ್ಣೆ ಬದನೆಕಾಯಿ ಸಾರಿಗೆ ಪ್ರಿಪೇರ್ ಕೂಡ ಮಾಡ್ಕೊಂಡಿದ್ದೆ ನಾನು. ಸೊ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಚಪಾತಿ ಹಿಟ್ಟಿಗೆ ಕಲಸಿಟ್ಬಿಟ್ಟು ಎಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡಿಟ್ಬಿಟ್ಟು ಬಟ್ಟೆಗಳು ಕೂಡ ಒಣಗಾಕಿದ್ದೆ ನಾನು. ಸೊ ಅದನ್ನು ಎತ್ಕೊಂಡು ಬಂದ್ಬಿಡೋಣ ಅಂತಲೂ ಹೋಗಿದ್ದೀನಿ. ಸೊ ಸುಮಾರು ಬಟ್ಟೆ ಮಕ್ಕಳದು ಸಿಕ್ಕಾಪಟ್ಟೆ ಬಟ್ಟೆಗಳಿತ್ತು, ಎಲ್ಲನೂ ಒಗೆದು ವಾಶ್ ಮಾಡಿಬಿಟ್ಟು ಎಲ್ಲ ಒಣಗಿತ್ತು. ಸರಿ ಎಲ್ಲ ತೆಗೆದುಬಿಡೋಣ, ಮಳೆ ಬರಂಗಿದೆ ಅಂತ ತೆಗಿತಾ ಇದ್ದೀನಿ. ಸೊ ತುಂಬ ಜನ ಎಲ್ಲ ಹನ್ನೊಂದುವರೆ ಹನ್ನೆರಡುವರೆ ಮೇಲೆ ಪೂಜೆ ಮಾಡಿದ್ದಾರೆ, ಪಾದ ಪೂಜೆ. ಬಟ್ ನನಗೆ ಆಗಲಿಲ್ಲ, ಮನೆಯವರು ಹೊರಗೋಗಿದ್ರಿಂದ. ಸೊ ಈವ್ನಿಂಗೇ ಮಾಡ್ತಾಯಿದ್ದೀನಿ ನಾನು. ಇದೇ ಟೈಮಿಂಗ್ಸ್ ಅದೇ ಟೈಮಿಂಗ್ಸ್ ಅಂತ ಏನೂ ನೋಡ್ಕೊಂಡಿಲ್ಲ, ಯಾಕಂದರೆ ಅವ್ರು ಬಂದರು ನಾನು ಆ ಸಮಯದಲ್ಲಿ ಮಾಡಿದೆ ಅಷ್ಟೇ, ಏನೇನಿಲ್ಲ. ಯಾಕಂದರೆ ತುಂಬ ಜನ ಟೈಮಿಂಗ್ಸು ಮತ್ತು ಕೆಲವೊಂದು ದಿನಗಳು ಪ್ರತಿಯೊಂದು ನೋಡ್ತಾರೆ ಅಲ್ವಾ. ಸೊ ಅದರಲ್ಲೇನು ತಪ್ಪಿಲ್ಲ, ಬಟ್ ನನಗೆ ಯಾವಾಗ ಟೈಮ್ ಆಗುತ್ತೋ ಆವಾಗಲೇ ಅಲ್ವಾ ಮಾಡೋಕ್ಕಾಗೋದು. ಎಲ್ಲ ಟೈಮಿಂಗ್ಸಲ್ಲೂ ನಾವು ಕರೆಕ್ಟಾಗಿ ಮಾಡಬೇಕು ಅಂತ ಎಲ್ಲ ಒದಗಿಸ್ಕೊಳ್ಳೋದಕ್ಕೂ ಆಗೋದಲ್ಲ ಆಗೋದಿಲ್ಲ. ಹಾಗೆ ಹೀಗೆ ಆಗುತ್ತೆ, ಒಂಚೂರು ಹೆಚ್ಚು ಕಮ್ಮಿ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ನಾನಿವತ್ತು ಈವ್ನಿಂಗಿಗೆ ಸ್ಯಾರಿ ಮಾ ಉಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಸೊ ಆ ಸ್ಯಾರಿ ಕೂಡ ನಾನು ನಿಮಗೆ ತೋರಿಸ್ತೀನಿ. ಅದು ಬಂದು ನನಗೆ ಸಬ್ಸ್ಕ್ರೈಬರ್ ಒಬ್ಬರು ಮನೆಗೆ ಕರೆದು ಅರ್ಶಿನ ಕುಂಕುಮ ಇಟ್ಟು ಊಟಕ್ಕಿಟ್ಟು ನನಗೆ ಸ್ಯಾರಿನ ಗಿಫ್ಟ್ ಮಾಡಿದ್ದಿದ್ದು. ಸೊ ಆ ಸ್ಯಾರಿಗೆ ಬ್ಲೌಸ್ ಹೊಲಿಸಿದ್ದೆ. ಸರಿ ಅದನ್ನೇ ಇವತ್ತು ಉಟ್ಕೊಳ್ಳೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದೆ. ಹಾಗೆ ಬಂದು ನಾನು ಅವ್ರಿಗೆ ಪಿಕ್ಸ್ ಕೂಡ ಕಳಿಸ್ದೆ. ಯಾಕಂದರೆ ಒಬ್ಬರು ಸ್ಯಾರಿ ಅಂತ ಕೊಟ್ಟ ಮೇಲೆ ಹಾಗೆ ಅದನ್ನು ಎತ್ತಿಡೋದು ತಪ್ಪು. ಸೊ ಬೇಗ ಒಂದು ಬ್ಲೌಸ್ ಹೊಲಿಸ್ಕೊಂಡು ಹಾಕ್ಕೊಂಡ್ರೆ ಅವ್ರಿಗೂ ಒಂಥರ ಕೊಟ್ಟಿರೋದು ಖುಷಿ ಆಗುತ್ತಲ್ವ. ಸೊ ಅದೊಂಥರ ಅವರು ಪ್ರೀತಿಯಿಂದ ಗಿಫ್ಟ್ ಮಾಡಿದರು. ಸೊ ಅದನ್ನು ಕೂಡ ನಾನು ವಿಯರ್ ಮಾಡಿದ್ದೆ, ತೋರಿಸ್ತೀನಿ ನಿಮಗೆ. ಹಾಗೆ ಟಿಫನ್ ಅಂದರೆ ಈವ್ನಿಂಗ್ ಊಟಕ್ಕೆ ಬಂದು ನಾನು ಚಪಾತಿ ಅಂತ ಹೇಳಿದ್ನಲ್ವ, ಸೊ ಚಪಾತಿ ಕಲಸಿಟ್ಟು ಎಣ್ಣೆ ಬದನೆಕಾಯಿ ಸಾಂಬಾರಿಗೆ ಒನ್ ಟೈಮ್ಗೆ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಶುಂಠಿ ಮತ್ತು ಕೊ ಬೆಳ್ಳುಳ್ಳಿ ಸಿಪ್ಪೆ ಸುಳ್ಕೊಬೋದು, ಇಲ್ಲ ಹಾಗೆ ಕೂಡ ಹಾಕ್ಬೋದು. ಚಕ್ಕೆ ಲವಂಗ ಮತ್ತು ಒಂದು ಒಂದು ಸಣ್ಣ ಈರುಳ್ಳಿ ಒಂದು ಎರಡು, ಮತ್ತು ಕರ್ಬೇವಿನ ಸೊಪ್ಪು. ನಾನೊಂದು ಸ್ವಲ್ಪ ಇದನ್ನೊಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀನಿ. ಹಸೆ ಕಡಲೆ ಬೀಜ ಎಷ್ಟು ಜನ ಹಾಕ್ತಿರೋ ಗೊತ್ತಿಲ್ಲ ನನಗೆ, ಅಂದರೆ ಎಣ್ಣೆ ಬದನೆಕಾಯಿ ಸಾಂಬಾರಿಗೆ ನಾನು ಹಾಕ್ತೀನಿ. ನನಗೆ ತುಂಬ ಇಷ್ಟ ಅದ್ರ ಫ್ಲೇವರು, ಅದ್ರ ಟೇಸ್ಟು ಮತ್ತು ಸಾರಿಗೆ ಕೊಡೋ ತಿಕ್ನೆಸ್ಸು ಒಂಥರ ನ್ಯೂಟ್ರಿಯೆಂಟ್ಸ್ ಫುಲ್ಲಾಗಿ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನಾನು ಹಸೆ ಕಡಲೆ ಬೀಜ ಕೂಡ ಯೂಸ್ ಮಾಡ್ತೀನಿ. ಹಸೆ ಕೊಬ್ಬರಿ ಕೂಡ ಒಂದೆರಡು ಸ್ಪೂನಷ್ಟು ಹಾಕ್ಕೊಳ್ತೀನಿ, ಜಾಸ್ತಿ ಹಾಕ್ಕೊಳಕ್ಕೋಗಲ್ಲ. ಒಂದು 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 ಕೈ ಹಿಡಿಯಷ್ಟು ಹಸೆ ಕಡಲೆ ಬೀಜ ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪು ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಸೊ ಇದನ್ನೆಲ್ಲ ಚೆನ್ನಾಗಿ ನೀಟಾಗಿ ರುಬ್ಬಿಟ್ಟು ಎಣ್ಣೆ ಬದನೆಕಾಯಿಗೆ ಪ್ರಿಪೇರ್ ಮಾಡ್ಕೊಳ್ಳೋದಷ್ಟೇ. ಸೊ ಚೆನ್ನಾಗಿದು ಹಸೆ ವಾಸನೆ ಹೋಗೋವರೆಗೂ ಸ್ಮೆಲ್ ಚೆನ್ನಾಗಿ ನಮಗೆ ಬೆಂದಿರೋ ಸ್ಮೆಲ್ ಬರಬೇಕು, ಅಲ್ಲಿವರೆಗೂ ಇದನ್ನು ಬಾಡಿಸ್ಕೋಬೇಕು. ಆದಷ್ಟು ತಟ್ಟೆ ಮುಚ್ಚಿ ಬೇಯಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿ ಕುಕ್ಕಾಗುತ್ತೆ. ಟೊಮೆಟೊ ಒಂದು ಹಾಕಿದ್ದೀನಿ, ಜಾಸ್ತಿ ಹಾಕಿದ್ರೆ ಹುಳಿ ಹುಳಿ ಬರುತ್ತೆ ಅಂತ ಒಂದು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಇದ್ದರೆ ಹಾಕೋಬೋದು, ನಿಮ್ಮಿಷ್ಟ. ಮತ್ತು ಮೆಂತ್ಯ ಸೊಪ್ಪು, ಅಂದರೆ ಕಸು ಕ ಕಸೂರಿ ಮೇಥಿ ಅಂತ ಹೇಳ್ತಾರಲ್ವ, ಒಣಗಿರುವಂತಹ ಮೆಂತ್ಯ ಸೊಪ್ಪು, ಅದನ್ನು ಕೂಡ ಈ ಲಾಸ್ಟಲ್ಲಿ ಹಾಕ್ಬೋದು. ಬಟ್ ಇರಲಿಲ್ಲ, ನಾನು ಹಾಕಲಿಲ್ಲ. ಇತ್ತು ಅಂದರೆ ನೀವು ಅದನ್ನು ಕೂಡ ಹಾಕ್ಕೊಳ್ಳಿ. ಒಂಥರ ರೆಸ್ಟೋರೆಂಟ್ ಸ್ಟೈಲಲ್ಲಿ ನಿಮಗೆ ಇದು ಎಣ್ಣೆ ಬದನೆಕಾಯಿ ಸಾಂಬಾರು ಬಂದು ನಿಮಗೆ ಪ್ರಿಪೇರ್ ಆಗುತ್ತೆ. ಸೊ ಟೊಮೆಟೊ ಹಾಕಿ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗೋವರೆಗೂ ಚೆನ್ನಾಗಿ ಬೆಂದ್ಕೋಬೇಕು. ಹಸೆ ಹಸೆ ವಾಸನೆ ಇರೋವರೆಗೂ ಅದನ್ನು ಚೆನ್ನಾಗಿ ಬೆಂದ್ಕೊಂಡು ಹೋದ್ಮೇಲೆ ಆಮೇಲೆ ಆಫ್ ಮಾಡಿದ್ರೆ ಸಾಕು. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿದ್ದೀನಿ. ಹಾಗೆಯೇ ನಾನ್ ವೆಜ್ಗೆ ಹಾಕುವಂಥ ಧನಿಯಾ ಪೌಡರ್. ಸೊ ಧನಿಯಾ ಪೌಡರಲ್ಲಿ ಚಕ್ಕೆ ಲವಂಗ ಮತ್ತು ಎಲ್ಲನೂ ಮೆಣಸಿನ್ಕಾಯಿ ಎಲ್ಲನೂ ಹಾಕಿ ಮಿಲ್ ಮಾಡಿಸಿರೋದು. ಸೊ ಹಾಗಾಗಿ ನಾನು ಅದಕ್ಕೆ ಎಕ್ಸ್ಟ್ರಾ ಖಾರ ಏನೂ ಆ್ಯಡ್ ಮಾಡ್ತಿಲ್ಲ. ಒಂದೆರಡು ಸ್ಪೂನಷ್ಟು ಕೊಬ್ಬರಿ ಹಾಕಿದ್ದೀನಿ. ಈಗ ಒಂದು ಒಂದೂವರೆ ಸ್ಪೂನ್ ಇಲ್ಲ ಎರಡು ಸ್ಪೂನಷ್ಟು ಧನಿಯಾ ಪೌಡರು, ಇದು ಮನೆಯಲ್ಲೇ ಪ್ರಿಪೇರ್ ಮಾಡಿರೋದು. ಇದನ್ನೇ ಹಾಕ್ಕೊಂಡು ಚೆನ್ನಾಗಿ ನೀಟಾಗಿ ಕಲಿಸ್ಕೊಂಡು, ಇದು ಧನಿಯಾ ಪೌಡ್ರ್ ಹಾಕಿದ್ಮೇಲೆ ಜಾಸ್ತಿ ಬಿಸಿಯಲ್ಲಿ ಇಡೋದು ಬೇಡ, ಆಫ್ ಮಾಡಿದ್ರೆ ಸಾಕು. ಅದೇ ಬಿಸಿಗೆ ಅದು ಚೆನ್ನಾಗಿ ಬಂದು ಹೊಂದ್ಕೊಳ್ಳುತ್ತೆ. ಸೊ ಚೆನ್ನಾಗಿದೆ ಆರಿದ್ಮೇಲೆ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋದು. ನುಣ್ಣಗೆ, ಆದಷ್ಟು ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ತರ್ತರಿಯಾಗಿತ್ತು ಅಂದರೆ ಈ ಕಡಲೆ ಬೀಜದ್ದೆಲ್ಲ ಸಿಗ್ತಾ ಇರುತ್ತೆ. ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಆಮೇಲೆ ಬದನೆಕಾಯಿ ಒಳಗಡೆ ಬಂದು ಅದನ್ನು ಮಿಕ್ಸ್ ಮಾಡಿಕೊಂಡು ಆ ಎಣ್ಣೆ ಒಂಚೂರು ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡು ಆಮೇಲೆ ನಾವು ಮಿಕ್ಕಿದ ಮಸಾಲೆ ಎಲ್ಲ ಹಾಕಿ ಕುದಿಸ್ಕೊಂಡ್ರೆ ಸಾಂಬಾರು ರೆಡಿಯಾಗುತ್ತೆ. ಚಪಾತಿಗೆ ಮತ್ತು ಪೂರಿಗೆ, ದೋಸೆಗೆ ಮೇಯ್ನಾಗಿ ಇಡ್ಲಿಗೂ ಕೂಡ ಇದು ಟೇಸ್ಟ್ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಸೊ ನಾನು ಇದೇ ಥರನೇ ಮಾಡೋದು. ತುಂಬ ಜನ ಕಡಲೆ ಬೀಜ ಯೂಸ್ ಮಾಡಲ್ಲ, ಬಟ್ ಯೂಸ್ ಮಾಡಿ ನೋಡಿ, ಟೇಸ್ಟ್ ಒಂಥರ ಡಿಫ್ರೆಂಟಾಗಿರುತ್ತೆ. ಈ ಮದುವೆ ಮನೆಗಳಲ್ಲಿ ತಿಂದಂಗೂ ಮತ್ತು ದೊಡ್ಡ ದೊಡ್ಡ ರೆಸ್ಟೋರೆಂಟ್ಗಳಲ್ಲಿ ಈ ಚನ್ನ ಚನ್ನ ಮಸಾಲೆ ಎಲ್ಲ ಹಾಕಿ ಮಾಡ್ತಾರೆ, ಆ ಥರ ಟೇಸ್ಟ್ ಒಂಥರ ಚೆನ್ನಾಗಿ ಡಿಫ್ರೆಂಟಾಗಿರುತ್ತೆ. ಸೊ ನಾನು ಇದೇ ಥರ ಮಾಡ್ತೀನಿ, ಯಾವಾಗಲೂ ಇದನ್ನೇ ರೂಢಿ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಸೊ ಹಸೆ ಕಡಲೆ ಬೀಜ ಹಾಕಿಲ್ಲ ಅಂದರೆ ಏನೋ ಒಂಥರ ಅಷ್ಟೊಂದು ಚೆನ್ನಾಗಿರಲ್ಲ ಟೇಸ್ಟು. ಇದೊಂದು ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ, ಒಂದ್ಸಲಿ ಟ್ರೈ ಮಾಡಿ ನೋಡಿ. ಸೊ ಅದೇ ಪ್ಯಾನ್ಗೆ ಒಂಚೂರು ಎಣ್ಣೆ ಹಾಕಿ ಅದ್ರ ಜೊತೆಗೆ ಅದೇನು ನಾವು ಡಿಪ್ ಮಾಡ್ಕೊಂಡಿದ್ವಿ, ಅದನ್ನು ಹಾ ಬದನೆಕಾಯಿನ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ನಾನು ಯಾವುದೇ ಸ್ಟೇಜಲ್ಲೂ ಹಾಕಿಲ್ಲ, ಅದಕ್ಕೆ ಉಪ್ಪು ನೋಡಿ ನೋಡಿ ಹಾಕ್ತಾಯಿದ್ದೀನಿ. ಮಸಾಲೆಲ್ಲ ಹಾಕಿದರೆ ನೋಡ್ಕೊಂಡು ಹಾಕ್ಕೋಬೇಕು. ಬದನೆಕಾಯಿ ಇನ್ನೂ ಚಿಕ್ಕದು ಸಿಕ್ತು ಅಂದರೆ ತೊಗೊಳ್ಳಿ. ನಾನು ಆದಷ್ಟು ಚಿಕ್ಕದೇ ನೋಡಿ ತೊಗೊಳ್ಳೋದು, ಬಟ್ ತಗೊಂಡಾಗ ಚಿಕ್ಕ ಚಿಕ್ಕದೆಲ್ಲ ತೊಗೊಂಡು ನಾನಿದು ಎಣ್ಣೆ ಬದನೆಕಾಯಿ ಮಾಡಿನೇ ಖಾಲಿ ಮಾಡಿದ್ದೆ. ಉಳ್ದಿದ್ದಂಥ ನಾಲ್ಕು ಬದನೆಕಾಯಿ ಉಳಿದಿತ್ತು, ಅದನ್ನು ನೋಡಿ ನೀಟಾಗಿ ಹಚ್ಕೊಂಡು ಹುಳ ಇದೆಯಾ ಇಲ್ಲ ತೂತಾಗಿದೆಯಾ ಪ್ರತಿಯೊಂದು ನೋಡಿನೇ ಇದನ್ನು ಮಾಡ್ಕೋಬೇಕು ನಾವು. ಇದು ಚೆನ್ನಾಗಿ ಮಸಾಲೆ ಎಲ್ಲ ಒಂದು ಸ್ವಲ್ಪ ಬೆಂದು ಎಣ್ಣೆ ಎಲ್ಲ ಸೈಡಿಗೆ ಬರೋವರೆಗೂ ಬೇಯಿಸ್ಕೊಂಡು ಆಮೇಲೆ ಎಷ್ಟು ಬೇಕೋ ಅಷ್ಟು ನೀರು ಮತ್ತು ಉಪ್ಪು ಹಾಕಿ ತಟ್ಟೆ ಮುಚ್ಚಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೆಂದ್ಕೊಂಡ್ರೆ ಬದನೆಕಾಯಿ ಎಲ್ಲ ಚೆನ್ನಾಗಿ ಕುಕ್ಕಾಗುತ್ತೆ, ಸೂಪರಾಗಿರುತ್ತೆ ಟೇಸ್ಟು. ತಿಂದೇ ಇರೋ ಮಕ್ಕಳು ಕೂಡ ಮನೇಲಿ ಇದನ್ನು ತಿಂತಾರೆ. ಒಂದು ಸತಿ ಮಾಡಿ ಟ್ರೈ ಮಾಡಿ ನೋಡಿ. ಅನ್ನದ ಜೊತೆಗೆ ಇದೊಂದು ಒಂದು ಸೌಟ್ ಸಾರು ಹಾಕಿ ಒಂದು ಬದನೆಕಾಯಿ ಅದ್ರ ಮೇಲೆ ಒಂದು ಸ್ಪೂನ್ ತುಪ್ಪ ಹಾಕಿ ಉದ್ರುದ್ರ ಅನ್ನೋದ್ರ ಜೊತೆಗೆ ತಿನ್ನೋದಕ್ಕೆ ಅಷ್ಟು ಟೇಸ್ಟಾಗಿರುತ್ತೆ. ನಿಜವಾಗ್ಲೂ ಟ್ರೈ ಮಾಡಿ, ನಿಜವಾಗ್ಲೂ ನಿಮ್ಗೆ ಇದು ಇಷ್ಟ ಆಗುತ್ತೆ. ಚೆನ್ನಾಗಿ ಬೆಂದ್ಕೊಂತು ಒಟ್ಟಿನಲ್ಲಿ. ತಟ್ಟೆ ಮುಚ್ಚಿ ಮುಚ್ಚಿ ಬೇಯಿಸಿದಾಗ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ, ಮಧ್ಯೆ ಕೂಡ ಚೆನ್ನಾಗಿ ಬೆಂದ್ಕೋಬೇಕಲ್ವ, ಅದಕ್ಕೆ ಪ್ಲೇಟ್ ಮುಚ್ಚಿ ಬೇಯಿಸ್ಕೊಂಡೆ. ಹಾಗೆಯೇ ಬಿದ್ದಿದ್ದಂಥ ಪಾತ್ರೆಗಳನ್ನೂ ಕೂಡ ವಾಶ್ ಮಾಡ್ಕೊಂಡಿದ್ದಾಯಿತು. ಹಬ್ಬಕ್ಕೆ ಕೂಡ ಪ್ರಿಪ್ರೇಷನ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಕೆಲವೊಂದು ಹಳೆ ಪಾತ್ರೆಗಳನ್ನೆಲ್ಲ ಮೇಲೆ ಎತ್ತಿಟ್ಬಿಟ್ಟೆ. ನಾನು ಯೂಸ್ ಮಾಡದೇ ಇರುವಂತಹ ಹೊಸ ಪಾತ್ರೆಗಳನ್ನ ಸ್ವಲ್ಪ ಡೌನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಕಿಚನ್ ಕೆಲಸ ಆಲ್ಮೋಸ್ಟ್ ಮುಗೀತು. ಕಿಚನಲ್ಲಿ ತೊಳಿಬೇಕಾಗಿರೋ ಪಾತ್ರೆಗಳು ಮತ್ತು ಕ್ಲೀನಿಂಗ್ ಕೆಲಸ ಎಲ್ಲನೂ ಆಲ್ಮೋಸ್ಟಾಗಿ ಮುಗ್ ಮುಗಿದೋಯ್ತು. ಸೊ ಕೆಲವೊಂದು ಗ್ರಾಸರಿ ಕಂಟೈನರ್ಸ್ ಬಂದು ಆರ್ಡ್ರ್ ಮಾಡಿದ್ದೀನಿ, ಅದು ಬಂದಾಗ ನಾನು ನಿಮಗೆ ತೋರಿಸ್ತೀನಿ. ಕೆಲವೊಂದು ಐಟಮ್ಸ್ ಮೀಶೋಯಿಂದ ಮತ್ತು ಫ್ಲಿಪ್ಕಾರ್ಟಿಂದ ಅಮೆಝಾನಿಂದ ಎಲ್ಲನೂ ಆರ್ಡ್ರ್ ಮಾಡಿದ್ದೀನಿ. ಅದು ಬಂದಮೇಲೆ ನಾನು ನಿಮಗೆ ಏನೇನು ತರಿಸಿದ್ದೀನಿ ಅನ್ನೋದ್ರ ಬಗ್ಗೆ ತೋರಿಸ್ತೀನಿ. ಹಾಗೆ ಕಿಚನಲ್ಲಿ ಏನೇನು ಕೆಲಸ ನಡೆದಿದೆ ಅಂತಂದರೆ, ಮೇಯ್ನಾಗಿ ಸ್ಟ್ಯಾಂಡು, ತಟ್ಟೆ ಸ್ಟ್ಯಾಂಡ್ ಒಂದು ಮಾತ್ರ ಬಾಕಿ ಇಟ್ಕೊಂಡಿದ್ದೀನಿ. ಇದನ್ನು ಇಳಿದು ಇಳಿಸಿ ತೊಳಿಬೇಕು. ಸೊ ಹಾಗಾಗಿ ಅದೊಂದು ಬ್ಯಾಲೆನ್ಸ್ ಇಟ್ಕೊಂಡು ಕಿಟಕಿ ಹತ್ರ ಮತ್ತು ಫುಲ್ಲು ಮೇಲಿನ ಭಾಗದಲ್ಲಿ ಎಲ್ಲನೂ ಒರೆಸ್ಕೊಂಡು ಹಿತ್ತಾಳೆ ಪಾತ್ರೆ ಸಾಮಾನ್ಯ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ನಾನು. ಯಾಕಂದರೆ ಅದೊಂದು ಸ್ವಲ್ಪ ಲಾಂಗ್ ಪ್ರಾಸೆಸ್ಸು, ಉಜ್ಜಬೇಕು, ತೊಳಿಬೇಕು. ಮತ್ತು ಇದು ಕೂಡ ಕುಕ್ಕರ್ ಒಂದ್ಸಲಿ ಸಿಡ್ದಿತ್ತು, ಆಗ ಆಗಿರುವಂತಹ ಮಾರ್ಕ್ಸು. ಸೊ ಅದರಿಂದ ಅದು ಹಾಗೇ ಕಾಣಿಸ್ತಾ ಇದೆ. ಕಿಟ್ ಸೊ ಫುಲ್ಲು ಗೋಡೆ ಹತ್ರ ಎಲ್ಲ ಸೈಡಲ್ಲೆಲ್ಲ ನೀಟಾಗಿ ತೇವದ ಬಟ್ಟೆಯಲ್ಲಿ ಒರೆಸ್ಕೊಂಡು, ಯಾಕಂದರೆ ಎಣ್ಣೆ ಜಿಡ್ಡಿರುತ್ತೆ ಅಂತ. ಮತ್ತು ಹಿತ್ತಾಳೆ ಪಾತ್ರೆಗಳು ತೊಳೆದ್ಬಿಟ್ಟಿದ್ದೆ ಫಸ್ಟೇ. ಆಮೇಲೆ ಬೇಡದೇ ಇರುವಂಥ ಪಾತ್ರೆ ಅಂದರೆ ರೇರಾಗಿ, ತುಂಬ ರೇರಾಗಿ ಯೂಸ್ ಮಾಡುವಂಥ ಪಾತ್ರೆನ ಒಂದು ಚೀಲದಲ್ಲಿ ಹಾಕಿ ಕಟ್ಬಿಟ್ಟೆ. ಕೆಲವ್ರು ನನಗೆ ಕಮೆಂಟ್ ಮಾಡಿದ್ರಿ, ಏನಕ್ಕೆ ಅಷ್ಟು ಪಾತ್ರೆ ಜೋಡಿಸಿಟ್ಕೊಂಡಿದ್ದೀರಾ, ಎಣ್ಣೆ ಜಿಡ್ಡಾಗುತ್ತೆ, ಬೇಡದೇ ಇರೋದನ್ನೆಲ್ಲ ಮೂಟೆ ಕಟ್ಟಿ ಎತ್ತಿಟ್ಬಿಡಿ ಅಂತ. ಬಟ್ ಮೂಟೆ ಕಟ್ಟಿ ನನಗೆ ಆ ರೀತಿ ಹಾಕದೆ ಏನೋ ಒಂಥರ ನೋಡೋಕೆ ಚೆನ್ನಾಗಿ ಕಾಣಿಸಲ್ಲ ಅಂದ್ಕೊಂಡು ಅದೇ ಥರ ಇಟ್ಟಿದ್ದಿದ್ದು. ಬಟ್ ಈ ಸಲ ನೀಟಾಗಿ ಎಲ್ಲನೂ ವಾಶ್ ಮಾಡಿಬಿಟ್ಟು ಚೀಲದಲ್ಲಿ ಎತ್ತಿಟ್ಬಿಟ್ಟೆ, ಒಂದೇ ಚೀಲದಲ್ಲೇ ಇಟ್ಟಿದ್ದು. ಸೊ ಇಲ್ಲಿ ಮೇಲಿನ ಭಾಗದಲ್ಲಿ ಬಂದು ರೇರಾಗಿ ಒಟ್ಟಿನಲ್ಲಿ ಬೇಕಾಗಿರುವಂಥ ಪಾತ್ರೆ, ಮಣ್ಣಿನ ಪಾತ್ರೆ, ಯಾವಾಗಾದರೂ ನಾನ್ ವೆಜ್ ಮಾಡಿದಾಗ ಸ್ಪೆಷಲಾಗಿ ಫಿಶ್ ಸಾಂಬಾರೆಲ್ಲ ಮಾಡಿದಾಗ ಯೂಸ್ ಮಾಡ್ತೀನಿ ನಾನು. ನಾನು ಸುಮಾರೊಂದು ತ್ರೀ ಇಯರ್ಸ್ ಬ್ಯಾಕೇನೆ ತೊಗೊಂಡಿದ್ದೆ ಅದನ್ನು.
ಮತ್ತು ಸೆಕೆಂಡ್ ಸ್ಟೆಪ್ಪಲ್ಲಿ ಬಂದು ಮಕ್ಕಳಿಗೆ ಟಿಫನ್ ಬಾಕ್ಸಸ್ಸು, ಗ್ಲಾಸು, ಮತ್ತು ವಾಟರ್ ಬಾಟ್ಲು, ಅನ್ನಕ್ಕೆ ಸಾಂಬಾರಿಗೆ ಯೂಸ್ ಮಾಡುವಂತಹ ಸಣ್ಣ ಸಣ್ಣ ತಪ್ಪಲೆಗಳು, ಮತ್ತು ಮಿಕ್ಸಿ ಜಾರು, ಚೊಂಬು ಇಂಥದ್ದು ಮಾತ್ರ. ಸೊ ರೇರಾಗಿ ನಾವು ಯೂಸ್ ಮಾಡೋದನ್ನೆಲ್ಲ ಮೇಲೆ ಎತ್ತಿಟ್ಬಿಟ್ರೆ ಅಷ್ಟು ಫ್ರೀ ಆಗುತ್ತೆ ಮೈಂಡ್ ಕೂಡ. ಅದಕ್ಕೆ ಏನೇನು ಬೇಕೋ ಅಷ್ಟು ಮಾತ್ರ ಇಟ್ಕೊಂಡಿದ್ದೀನಿ. ಇಲ್ಲಿ ಬಂದು ಒಂದು ಸ್ವಲ್ಪ ಹಬ್ಬ ಅಂಥವೆಲ್ಲ ಬಂದಾಗ ಸ್ವಲ್ಪ ದೊಡ್ಡದಾಗಿ ಬೇಕಲ್ಲ ಪಾತ್ರೆಗಳು, ಅದನ್ನು ಕೂಡ ವಾಶ್ ಮಾಡಿ ಮೇಲೆ ಮೇಲಿಟ್ಟಾಯಿತು. ಮತ್ತು ಬಾಕ್ಸಸ್ ಕೂಡ ಎಲ್ಲ ಸ್ಟೀಲ್ ಬಾಕ್ಸ್ ಕೂಡ ಬೇಡದೇ ಇರೋದನ್ನೆಲ್ಲ ತೆಗೆದು ಹೊರಗೆ ಹಾಕಿ ಎಲ್ಲ ವಾಶ್ ಮಾಡಿಬಿಟ್ಟೆ. ಸೊ ಕಂಟೈನರ್ಸ್ ಆರ್ಡ್ರ್ ಮಾಡಿದ್ದೀನಿ ಅಂತ ಹೇಳಿದ್ದೀನಲ್ಲ, ಅದು ಬಂದಮೇಲೆ ಇನ್ನೂ ಒಂದು ಲುಕ್ ಸ್ವಲ್ಪ ಚೆನ್ನಾಗಿರುತ್ತೆ. ಹಳೇ ಕಂಟೈನರ್ಸ್ ಯೂಸ್ ಮಾಡ್ತಿದ್ನಲ್ಲ ತುಂಬ ವರ್ಷದಿಂದ, ಅದನ್ನೆಲ್ಲ ಬೇಡ ತೆಗೆದ್ಬಿಡೋಣ, ನ್ಯೂ ಥಿಂಗ್ ಅನ್ಸೋದೇ ಇಲ್ಲ ನಮಗೆ. ಸೊ ಅದಕ್ಕೋಸ್ಕರ ಎಲ್ಲನೂ ಹೊಸದು ಇಡೋಣ ಅಂತ ಎಲ್ಲ ನೀಟ್ ಮಾಡಿ ಇಟ್ಟಿದ್ದೀನಿ. ಸರಿ, ಸಂಜೆ ಮನೆಯವ್ರು ಬಂದಾಯಿತು. ಸೊ ಅವ್ರಿಗೆ ಫ್ರೆಶ್ ಆಗೋದಕ್ಕೆ ಹೇಳ್ಬಿಟ್ಟು ನಾನು ಪೂಜೆಗೆ ಫಸ್ಟೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ತುಪ್ಪದ ದೀಪ ಮತ್ತು ಹಚ್ತಾ ಇದ್ದೀನಿ. ಮತ್ತು ಇದು ಬಂದು ಬೆಳ್ಳಿ ದೀಪ, ಇದು ಇದು ಗಿಫ್ಟಾಗಿ ಬಂದಿದ್ದಿದ್ದು, ಇದು ನಾನು ತಗೊಂಡಿದ್ದಲ್ಲ. ಒಂದು ಮ್ಯಾರೇಜ್ ಫಂಕ್ಷನಲ್ಲಿ ನನಗೆ ಇದನ್ನು, ಮ್ಯಾರೇಜಲ್ಲ ಅದು ಎಂಗೇಜ್ಮೆಂಟ್ ಫಂಕ್ಷನಲ್ಲಿ ಇದು ನನಗೆ ಗಿಫ್ಟಾಗಿ ಕೊಟ್ಟಿದ್ದರು ಒಬ್ಬರು ಗೊತ್ತಿರೋರು. ಸೊ ಅದನ್ನೇ ಹಚ್ಚಿದ್ದೀನಿ. ಹಾಗೆ ಬಂದು ಮನೆಯವ್ರಿಗೆ ಖುಷಿ ಅನ್ನಿಸ್ತಾ ಇತ್ತೇನೋ ಪಾಪ, ಅವ್ರು ನಗೀತಾ ಇದ್ದರು. ಹಾಗೆಯೇ ಇದು ಮಾಡ್ತಾಯಿದ್ದೀನಿ. ಮತ್ತು ಫಸ್ಟು ಒಂದು ದೊಡ್ಡ ತಟ್ಟೆ ತೊಗೊಂಡು ಅದಕ್ಕೆ ನೀರಲ್ಲಿ ಫಸ್ಟ್ ಅವ್ರ ಕಾಲೆಲ್ಲ ತೊಳೆದ್ಬಿಟ್ಟು ಆಮೇಲೆ ಕುಂಕುಮ ಎಲ್ಲ, ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಫಸ್ಟು ಪೂಜೆ ಮಾಡಿಕೊಂಡು ಆಮೇಲೆ ನನಗೆ ಆಶೀರ್ವಾದ ತೊಗೊಂಡೆ ನಾನು. ನನಗೆ ನಮ್ಮ ಮನೆಯವರು ಮೂರುವರೆ ಸಾವಿರ ದುಡ್ಡು ಕೊಟ್ಟರು ಇದು ಮಾಡಿದ್ದಕ್ಕೆ. ಒಂಥರ ಖುಷಿ ಆಯಿತು. ಏನೇ ಆಗಲಿ ವರ್ಷಕ್ಕೆ ಒಂದು ಸತಿ ಮಾಡೋದು. ಸೊ ಅವ್ರಿಗೂ ಅದೊಂಥರ ಸಂತೋಷ ಆಗುತ್ತೆ. ಪಾಪ ಹೊರ್ಗಡೆ ಹೋಗಿ ಬರೋರು, ನಮಗೋಸ್ಕರ ಕಷ್ಟಪಡೋರು, ವರ್ಷ ಇಡೀ ದುಡಿಯೋರು. ನಾವು ಮನೇಲಿ ದುಡಿದ್ರೆ ಅವರು ಹೊರಗಡೆ ದುಡಿತಾರೆ, ನಾವೊಂಥರ ಕಷ್ಟಪಟ್ಟರೆ ಅವರು ಒಂಥರ ಕಷ್ಟಪಡ್ತಾರೆ. ಸೊ ಅದಕ್ಕೆ ಒಂದು ಒಳ್ಳೇದಾಗಲಿ ಅನ್ನೋ ಒಂದು ಇದು ಅಷ್ಟೇ, ಏನಿಲ್ಲ. ಸೊ ನೀಟಾಗಿ ನನ್ನ ಮಕ್ಕಳೆಲ್ಲ ವಿಯರ್ಡಾಗಿ ಫೀಲ್ ಮಾಡ್ತಾಯಿದ್ರು, ಏನಮ್ಮ ಹಿಂಗೆಲ್ಲ ಮಾಡ್ತಾಯಿದ್ದೀಯ ನೀನು ಅಂತ. ಸರಿ, ಅವ್ರಿಗೇನೆ ವೀಡಿಯೋ ಮಾಡೋದಕ್ಕೆ ಕೊಟ್ಬಿಟ್ಟಿದ್ದೆ. ಸೊ ನಾನು ಅಷ್ಟೇ ಒಂದು ನೆಕ್ಲೆಸ್ ಜ್ವೆಲ್ಲು, ಜ್ವೆಲ್ಸ್ ಬಂದು ನೆಕ್ಲೆಸ್ಸು ಮತ್ತು ಬಳೆ ಹೊಸ್ದಾಗಿ ಕೊಡಿಸಿದ್ದು ಮತ್ತು ವಾಲೆ ಹೊಸ್ದಾಗಿ ಕೊಡಿಸಿದ್ದು ಎಲ್ಲನೂ ಹಾಕ್ಕೊಂಡೆ. ಇದೇ ಸ್ಯಾರಿನೇ ಬಂದು ನನ್ನ ಒಂದು ಸಬ್ಸ್ಕ್ರೈಬರ್ ನನಗೆ ಗಿಫ್ಟ್ ಮಾಡಿದ್ದಿದ್ದು. ಅದು ಪೂರ್ತಿ ಲುಕ್ ಲಾಸ್ಟಲ್ಲಿ ನಾನು ತೋರಿಸ್ತೀನಿ ನಿಮಗೆ. ಹಾಗೆಯೇ ಪೂಜೆ ಸಿಂಪಲ್ಲಾಗೆ ಮಾಡಿದೆ ನಾನು. ಮಾಡಿಬಿಟ್ಟು ಅವ್ರ ಕೈಯಲ್ಲಿ ಹೂವು ಕೂಡ ಇಡ್ಸ್ಕೊಂಡೆ, ಕುಂಕುಮ ಇಡ್ಸ್ಕೊಂಡೆ, ಅಕ್ಷತೆ ಎಲ್ಲನೂ ರೆಡಿ ಮಾಡಿಟ್ಟಿದ್ದೆ. ಒಂಥರ ಖುಷಿಯಾಗಿ ಫೀಲ್ ಆಯಿತು, ಪಾಸಿಟಿವಾಗಿ ಫೀಲ್ ಆಯಿತು. ನಿಜವಾಗ್ಲೂ ಇದನ್ನೆಲ್ಲ ಒಂದು ಮೂಢನಂಬಿಕೆ ಅಂದ್ಕೊಳ್ದೆ ಒಂದು ರೀತಿ ನಮ್ಮ ಒಂದು ಸಂಪ್ರದಾಯ ಅಂತ ಮಾಡೋದ್ರಿಂದ ನಿಜವಾಗ್ಲೂ ಮನಸ್ಸಿಗೆ ಎಷ್ಟೋ ಸಮಾಧಾನ ಸಿಗುತ್ತೆ, ಎಷ್ಟೋ ಸಂತೋಷ ಸಿಗುತ್ತೆ. ಅದನ್ನು ನಾನು ಫೀಲ್ ಮಾಡಿದೆ ಈ ಒಂದು ಸಮಯದಲ್ಲಿ. ಹಾಗೆ ಅವ್ರಿಗೆ ಒಂಥರ ಏನೋ ಫೇಸಲ್ಲಿ ಗ್ಲೋ, ಖುಷಿ ಆಗ್ತಾಯಿತ್ತು. ಸೊ ನನಗೆ ವಿಡಿಯೋ ನೋಡೋವಾಗ ನಗು ಬರ್ತಾಯಿದೆ, ಇನ್ನೇನಿಲ್ಲ. ಸೊ ಅವರು ಅಷ್ಟೇ ಖುಷಿಯಾಗಿ ಇದನ್ನೆಲ್ಲ ಕಟ್ಸ್ಕೊಂಡ್ರು ಮತ್ತು ನನಗೂ ಕೂಡ ಕಟ್ಟಿದ್ರು.
ಸಾಮಾನ್ಯವಾಗಿ ಗಂಡನ ಕಾಲಿಗೆ ಬೀಳೋದು ಅನ್ನೋದು ರೂಢಿ ಮಾಡ್ಕೊಳ್ಳಲ್ಲ, ಬಟ್ ಈ ರೀತಿ ಪೂಜೆ ಅಂತ ಬಂದಾಗ ಮಾಡ್ಕೊಳ್ಳೋದಷ್ಟೇ, ಇನ್ನೇನಿಲ್ಲ. ಅದನ್ನು ನಾನು ಅಷ್ಟೊಂದಾಗಿ ನಂಬಲ್ಲ, ಯಾಕಂದರೆ ಗಂಡು ಹೆಣ್ಣು ಎರಡು ಸಮ ಅನ್ನೋದನ್ನ ನಂಬೋಳು ನಾನು. ಬಟ್ ಇದೊಂದು ಪೂಜೆ ಅಂತ ಮಾಡೋವಾಗ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೊಂಡಿದ್ದು ಒಂದು ರೀತಿ ಖುಷಿ. ಆ್ಯಂಡ್ ನೆಕ್ಸ್ಟು ಒಂದು ರೀತಿ ಪಾಸಿಟಿವ್ ವೈಬ್ ಇತ್ತು ನನಗೇನೆ, ಹರಿದೇ ಒಂದು ಸಂತೋಷ ಇತ್ತು ಅವತ್ತು. ಅದು ಹೇಳೋಕ್ಕಾಗ್ತಿಲ್ಲ, ಖಂಡಿತವಾಗ್ಲೂ ಈ ಥರ ಮಾಡಿರೋರಿಗೆ ನಿಜವಾಗ್ಲೂ ಅದ್ರ ಫೀಲ್ ಆಗಿರುತ್ತೆ. ಹಾಗೆಯೇ ಅವ್ರಿಗೆ ನನಗೂ ಕುಂಕುಮ ಇಟ್ಬಿಟ್ಟು ಮತ್ತು ಹೂವು ಇಡೋಕ್ಕೆ ಕೇಳಿದೆ. ಅವ್ರು ನಿಂತ್ಕೊಂಡು ಇಡಬೇಕಂತ ಕೇಳ್ತಿದ್ರು, ಬೇಡ ಹಾಗೆ ಇಡ್ರಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಇಡಿಸ್ಕೊಂಡಿದ್ದು ನಾನು. ಒಟ್ಟಿನಲ್ಲಿ ಈ ಥರ ಕೆಲವೊಂದು ವಿಷಯಗಳನ್ನ ಫಾಲೋ ಮಾಡೋದ್ರಿಂದ ಮಕ್ಳಿಗೂ ಕೂಡ ಒಂದು ಬಾಂಡಿಂಗ್ ಚೆನ್ನಾಗಿರುತ್ತೆ. ನೋಡುವಾಗ ಒಂದು ರೀತಿ ಒಂಥರ ದೇವ್ರ ಮೇಲೆ ಕೂಡ ಭಯ ಭಕ್ತಿ. ಸೊ ಮನೇಲಿ ನಾವು ಹೇಗೆ ಪೂಜೆ ಮಾಡ್ತೀವಿ ಇದನ್ನೆಲ್ಲ ಕೆಲವೊಂದು ಆಚರಣೆ ಮಾಡೋವಾಗ ಅವ್ರಿಗೂ ಕೂಡ ಒಂದು ಏನು ಹೇಳೋದು ಅಂದರೆ ಒಂದು ಭಕ್ತಿ ಅನ್ನೋದು ನಿಜವಾಗ್ಲೂ ಇರುತ್ತೆ. ಅದು ನಾನು ಅದನ್ನು ಫೀಲ್ ಮಾಡಿದೆ. ಸೊ ಹುಡುಗರು ಕೂಡ ಪರವಾಗಿಲ್ಲಮ್ಮ ಇದೆಲ್ಲ ನೀನು ಮಾಡ್ತಿದ್ಯಾ ಅಂತೆಲ್ಲ ಹೇಳಿ ಖುಷಿ ಪಡ್ತಾಯಿದ್ರು ಅವರು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಯಾವಾಗಾದರೂ ಏನಾದರೂ ಮಾಡಬೇಕು ಈ ರೀತಿ ಪೂಜೆಗಳು ಅಂತ ಅನ್ನೋವಾಗ ಏನಾದರೂ ಒಂದು ಅಡ್ಡಿ ಆಗ್ತಿತ್ತು. ಸೊ ಅವ್ರು ನಿಂತ್ಕೊಳ್ಳ ಅಂತಾಯಿದ್ರು, ಬೇಡ ಕುತ್ಕೊಳ್ಳಿ ಅಂದೆ ನಾನು, ಪರವಾಗಿಲ್ಲ ನಿಂತ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ನನಗೆ ಅಕ್ಷತೆ ಕಾಳೆಲ್ಲ ಹಾಕಿ ಆಶೀರ್ವಾದ ಮಾಡಿದ್ರು. ದೀರ್ಘ ಸುಮಂಗಲಿ ಭವ ಅಂತ ಹೇಳಿ ಅಂತ ಹೇಳ್ಬಿಟ್ಟು ನಾನು ಅದನ್ನು ಅವ್ರಿಗೆ ರಿಮೈಂಡ್ ಮಾಡಿದೆ. ಸೊ ಕೊನೆಗೆ ನಾನು ಪಾಯಸ ಮಾಡಿದ್ದೆ ಬೆಳಗ್ಗೆನೆ. ಸೊ ಅದನ್ನು ಅವ್ರಿಗೊಂಚೂರು ತಿನ್ನಿಸ್ಬಿಟ್ಟು ಅವ್ರು ನನಗೊಂಚೂರು ತಿನ್ನಿಸಿದ್ರು. ನಿಜವಾಗ್ಲೂ ಈ ವಿಡಿಯೋ ನಾನು ಈಗಲೇ ಎಡಿಟ್ ಮಾಡೋವಾಗ ನೋಡ್ತಾ ಇದ್ದೀನಿ, ನನ್ನ ಮಕ್ಕಳು ತೆಗ್ದಿರೋದು. ಸೊ ಒಂದು ಕಡೆ ಸ್ಟ್ಯಾಂಡ್ ತೆಗ್ಲಾಕಿದ್ರೆ ಚೆನ್ನಾಗಿರ್ತಿತ್ತು ಕಣ್ರು ಅಂದರೆ, ಇಲ್ಲಮ್ಮ ನಾನೇನು ತೆಗಿತೀನಿ ಅಂತ ಹೇಳ್ತಿದ್ರು. ಸರಿ, ನಮ್ಮ ಮನೆಯವ್ರು ಹಾಗೆ ದುಡ್ಡು ಕೊಟ್ಟರು, ಖುಷಿಯಾಗಿ ತಗೊಂಡು ಹಾಗೆಯೇ ಅದನ್ನು ಖರ್ಚಿಗಾಗುತ್ತೆ ಅಂತೇಳಿ ಎತ್ತಿಟ್ಕೊಂಡೆ. ಸೊ ಇದೇನೇ ಆ ಸ್ಯಾರಿ. ಈ ಸ್ಯಾರಿ ಬಂದು ಸಿಂಪಲ್ ಶಿಫಾನ್ ಮೆಟೀರಿಯಲು. ಬ್ಲೌಸ್ ಬಂದು ಚೆನ್ನಾಗಿ ಫುಲ್ಲಾಗೇ ವರ್ಕ್ ಇದೆ ಬ್ಲೌಸಲ್ಲಿ. ನಾನು ಸಿಂಪಲಾಗಿ ಈ ರೀತಿಯೇ ಹೊಲ್ಸ್ಕೊಂಡೆ. ಒಂದು ಆಫ್ ಸ್ಲೀವ್ ಆದರೂ ಇಟ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಅಷ್ಟೊಂದು ನನಗೆ ಚೆನ್ನಾಗಿ ಕಾಣಿಸಲ್ಲ ಆಫ್ ಸ್ಲೀವು. ಅದಕ್ಕೆ ಒಂಚೂರು ಸ್ವಲ್ಪ ಮೇಲಕ್ಕೆ ಇರೋ ಥರ ಸ್ಲೀವ್ನ ಹೊಲ್ಸ್ಕೊಂಡೆ ನಾನು. ಕೊನೆ ಲಾಸ್ಟಲ್ಲಿ ಎಲ್ಲ ಫೋ ಕೆಲ್ ಇದೆಲ್ಲ ಪೂಜೆ ಎಲ್ಲ ಆದಮೇಲೆ ನಾನು ಫೋಟೋಸು ನನ್ನ ಮಗ ತೆಗೆದಿದ್ದು ಫೋಟೋಸ್ ಇವು. ಫೋಟೋಸ್ ಹೇಗೆ ಬಂದಿದೆ ಅಂತ ಹೇಳಿ. ಸೊ ಒಂಚೂರು ಬೆಳಗ್ಗೆ ತೆಗೆದಿದ್ರೆ ಸ್ವಲ್ಪ ಚೆನ್ನಾಗಿ ಗ್ಲೋಯಿಂಗಾಗಿ ಚೆನ್ನಾಗಿ ಬರ್ತಾಯಿತ್ತು ಸೂರ್ಯನ ಬೆಳಕಿಗೆ. ಬಟ್ ಇದು ನಾರ್ಮಲ್ ಈ ರೀತಿ ದೀಪದಲ್ಲಿ ಇದೇ ಥರನೇ ಬರೋದು ಫೋಟೋಸಲ್ಲಿ, ಏನೇ ಕ್ವಾಲಿಟಿ ಇಟ್ಟರು ಕೂಡ. ಸೊ ನಮ್ಮ ಮನೆಯವರು ಎಷ್ಟು ದೊಡ್ಡವರು ನನಗಿಂತ ಅಂತ ಕೂಡ ಕಮೆಂಟ್ ಮಾಡಿದರು. ನಾನಿದು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ಮೇಲೆ ಅವ್ರು ನನಗಿಂತ ಐದೂವರೆ ವರ್ಷ ದೊಡ್ಡವರು. ಸೊ ಅವ್ರು ಏಯ್ಟಿ ಸೆವೆನಲ್ಲಿ ಹುಟ್ಟಿರೋದು, ನಾನು ನೈಂಟಿ ಟು. ಅವರು ಜುಲೈಯಲ್ಲಿ ಹುಟ್ಟಿರೋದು, ನಾನು ಡಿಸೆಂಬರು. ಸೊ ನನಗಿಂತ ಅವರು ಐದೂವರೆ ವರ್ಷ ದೊಡ್ಡವರು. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆಯೇ ನಿಮ್ಗೇನಾದರೂ ಡೌಟ್ಸ್ ಇದ್ದರೂ ಕೂಡ ಕಮೆಂಟಲ್ಲಿ ತಿಳಿಸಿ. Okay, take care, bye.